ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ಈ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ಸಮಸ್ತ ವೀಕ್ಷಕ ಬಂಧುಗಳಿಗೆ ಮತ್ತು ನಿಮ್ಮ ಮನೆಯ ಎಲ್ಲಾ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎರಡು ಶುಭ ಸಮಾಚಾರ, ಗುಡ್ ನ್ಯೂಸ್ ನಾನು ಇವತ್ತು ನಿಮ್ಮ ಮುಂದೆ ಹೊತ್ತು ತಂದಿದ್ದೀನಿ. ಮೊದಲೇದೇನಪ್ಪಾ ಅಂತಂದ್ರೆ, ಇದೇ ತಿಂಗಳು ಡಿಸೆಂಬರ್ 31ರಂದು ರಾತ್ರಿ ಸರಿಯಾಗಿ 11:59 ನಾವು ವಿಶೇಷವಾದಂತಹ ಲೈವ್ ನೇರ ಪ್ರಸಾರ ಕಾರ್ಯಕ್ರಮವನ್ನ ಮಾಡ್ತೀವಿ. ಅದರಲ್ಲಿ jeeth media ವಾಹಿನಿಯ ಎಲ್ಲಾ ಕಾರ್ಯಕ್ರಮಗಳನ್ನ ನೋಡಿ ಆ ವಿಡಿಯೋ ಕೆಳಗಡೆ ಯಾರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತಹ 25 ಲಕ್ಕಿ ವೀಕ್ಷಕರನ್ನ ಹೆಸರನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ನಾವು ಗಿವ್ ಅವೇ ಪ್ರೈಸ್ ಕೊಡುವಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ jeeth media ವಾಹಿನಿಯ ಲೈವ್ ಪ್ರೋಗ್ರಾಮ್ ಇರ್ಬೋದು, ಮಧ್ಯಾಹ್ನ 2 ಗಂಟೆಗೆ ಅಪ್ಲೋಡ್ ಆಗುವಂತಹ ವಿಶೇಷ ಕಾರ್ಯಕ್ರಮ ಇರ್ಬೋದು, ಎಲ್ಲಾ ಕಾರ್ಯಕ್ರಮಗಳನ್ನ ನೋಡಿ ಆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಆ ಒಂದು ಗಿವ್ ಅವೇ ಪ್ರೈಸ್ ಗೆಲ್ಲುವಂತಹ ಲಕ್ಕಿ ವೀಕ್ಷಕರಲ್ಲಿ ನೀವು ಒಬ್ಬರಾಗ್ಬೋದು. ಇದು ಮೊದಲನೆಯ ಶುಭ ಸಮಾಚಾರ. ಇನ್ನು ಎರಡನೆಯ ಸಮಾಚಾರ ಏನಪ್ಪಾ ಅಂತಂದ್ರೆ, ಈಗ ಬರುವ ಡಿಸೆಂಬರ್ 12ನೇ ತಾರೀಕಿಗೆ ಛಟ್ಟಿ ಅಮಾವಾಸ್ಯೆ ಬರ್ತಾ ಇದೆ. ಆ ಅಮಾವಾಸ್ಯೆಯ ಒಂದು 2-3 ದಿವಸ ಮುನ್ನಾ ದಿನ ಹಿಂದಿನ ದಿನಗಳಲ್ಲಿ ನೋಡಿ, ಈ ನಿಂಬೆ ಹಣ್ಣಿನಿಂದ, 2 ನಿಂಬೆ ಹಣ್ಣಿನಿಂದ ನೀವು ಒಂದು ಚಿಕ್ಕ ಕೆಲಸ ಮಾಡ್ಕೊಳ್ಳೋದ್ರಿಂದ ಅದೆಂತಹ ಕೆಟ್ಟ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಅದನ್ನು ಕೇವಲ 24 ಗಂಟೆಯಲ್ಲಿ ಸುಟ್ಟು ಹಾಕಬಹುದು, ಅದನ್ನ ಧ್ವಂಸ ಮಾಡಬಹುದು ಎನ್ನುವಂತಹ ವಿಶೇಷ ಮಾಹಿತಿಯನ್ನ ಇವತ್ತಿನ ನೇರ ಪ್ರಸಾರದಲ್ಲಿ ತಿಳಿಸ್ಕೊಡ್ಲಿದ್ದೀನಿ. ನೋಡಿ, ಏನಾಗತ್ತೆ ಅಂತಂದ್ರೆ, ಕೆಟ್ಟ ಕಣ್ಣದೃಷ್ಟಿ ಬಿದ್ರೆ ಕಲ್ಲು ಕೂಡ ಸೀಳುತ್ತೆ, ಕೆಟ್ಟ ಕಣ್ಣು ದೃಷ್ಟಿ ಬಿದ್ರೆ ಗೋಡೆಯಲ್ಲೂ ಕೂಡ ಬಿರುಕು ಬೀಳುತ್ತೆ ಅಂತ ಹೇಳ್ತಾರೆ. ನೀವು ಒಳ್ಳೆಯ ಊಟ ಮಾಡಿದ್ರೂ ಹೊಟ್ಟೆ ಕಿಚ್ಚು, ನೀವು ಒಳ್ಳೆಯ ಬಟ್ಟೆ ಹಾಕೊಂಡ್ರು ಕೂಡ ಕಣ್ಣು ದೃಷ್ಟಿ, ಒಳ್ಳೆಯ ಗಾಡಿಯನ್ನ ತಂದು ಅದರಲ್ಲಿ ಓಡಾಡಿದ್ರು ಕೂಡ ಕೆಟ್ಟ ಕಣ್ಣು ದೃಷ್ಟಿ. ಈ ತರ ಕೆಟ್ಟ ಕಣ್ಣು ದೃಷ್ಟಿ ಶತ್ರು ಕಾಟದಿಂದ ಏನಾಗುತ್ತೆ ಅಂದ್ರೆ, ಕಣ್ಣು ದೃಷ್ಟಿ ಒಂದು ಸಲ ಬಿತ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ಹಣಕಾಸಿಗೆ ತೊಂದರೆ, ಅದೇ ರೀತಿ ಕೆಲಸ ಕಾರ್ಯಗಳಲ್ಲಿ ಏಳಿಗೆ ಆಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ, ಮನೆಯಲ್ಲಿ ಕಿರಿಕಿರಿ, ಮೈಯಲ್ಲಿ ಯಾಕೋ ಸುಸ್ತು, ಮೈಕೈ ನೋವು, ಈ ತರದ ಲಕ್ಷಣಗಳಿರುತ್ತೆ. ಹಾಗಿದ್ರೆ ಆ ಒಂದು ದೋಷವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಮಾವಾಸ್ಯೆಯ 3-4 ದಿವಸ ಹಿಂದೆ ಇದ್ದಾಗ ನೀವು ಈ ರೆಮಿಡಿಯನ್ನ ಪ್ರತಿ ಅಮಾವಾಸ್ಯೆಗೆ ಮಾಡ್ಕೋಬೇಕಂತಿಲ್ಲ, 3 ತಿಂಗಳಿಗೆ ಒಮ್ಮೆ ಮಾಡ್ಕೊಂಡ್ರೆ ಸಾಕು. ವರ್ಷದಲ್ಲಿ 4 ಬಾರಿ ಈ ರೆಮಿಡಿಯನ್ನ ಮಾಡ್ಕೊಂಡ್ರೆ ಇದರ ಪರಿಣಾಮ ಚಮತ್ಕಾರ ನೀವೇ ಹೇಳ್ತೀರಾ ಅಂತ ಅದ್ಭುತವಾದಂತ ರಿಸಲ್ಟ್ ಕೊಡುತ್ತೆ ಈ ಜೋಡಿ ನಿಂಬೆ ಹಣ್ಣಿನ, 2 ನಿಂಬೆ ಹಣ್ಣಿನ ಒಂದು ರೆಮಿಡಿ. ಆಲ್ರೆಡಿ ನೋಡ್ತಿರ್ಬೋದು ವೀಕ್ಷಕರು ವಿಡಿಯೋ ಕೆಳಗಡೆ ಅದ್ಭುತವಾದಂತ ಕಮೆಂಟ್ ಮಾಡ್ತಾ ಇದ್ದಾರೆ, ಗುರುಗಳೇ ಜೀರಿಗೆ ರೆಮಿಡಿಯಿಂದ ನಮಗೆ ಜೀವನದಲ್ಲಿ ಒಳ್ಳೇದಾಗಿದೆ, ಬೆಂಕಿ ಕಡ್ಡಿ ರೆಮಿಡಿಯಿಂದ ಒಳ್ಳೇದಾಗಿದೆ, ಹಾಗೂ ಮನೆ ಬೇಕು, ಮನೆ ಕಟ್ಟಿಸ್ಬೇಕು, ಸೈಟ್ ತಗೋಬೇಕು ಅನ್ನೋರಿಗೆ ಒಂದು ಕೊಬ್ಬರಿ ಮತ್ತು ಸತನಜ ರೆಮಿಡಿಯಿಂದ ಒಳ್ಳೇದಾಗಿದೆ. ಅದೇ ರೀತಿ ಸಾಕಷ್ಟು ನೂರಾರು ಸಂಖ್ಯೆಯಲ್ಲಿ ವೀಕ್ಷಕರು ಕಮೆಂಟ್ ಮಾಡಿ ತಮ್ಮ ಸಂತೋಷವನ್ನ ಹಂಚ್ಕೋತಾ ಇದ್ದಾರೆ. ಈ ವಿಡಿಯೋ ಕೆಳಗಡೆ ಕೂಡ ನಮ್ಮ ರೆಮಿಡಿಯಿಂದ ನಿಮಗೆ ಯಾವ್ದ್ಯಾವ್ದು ಒಳ್ಳೇದಾಗಿದೆ ದಯಮಾಡಿ ಹಂಚ್ಕೊಳ್ಳಿ. ಎಲ್ಲಾ ವೀಕ್ಷಕರಿಗೂ ಕೂಡ ಅದರಿಂದ ಪ್ರೇರಣೆ ಬರಲಿ, ಅವರು ಮಾಡ್ಕೊಂಡು ಅವರು ಜೀವನದಲ್ಲಿ ಒಳಿತನ ಕಾಣ್ಲಿ ಅನ್ನೋದೇ ನಮ್ಮ ಉದ್ದೇಶ. ನೋಡಿ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಈ ರೆಮಿಡಿ ಮಾಡ್ಕೋಬಹುದು. ಇದಕ್ಕೆ ಜಾಸ್ತಿ ನೀವು ಖರ್ಚು ಮಾಡೋದು ಬೇಡ, ಮನೆಯಲ್ಲೇ ಐಟಮ್ಸ್ಗಳು ಸಿಗುತ್ತೆ, ಅದರಿಂದನೇ ರೆಮಿಡಿ ಮಾಡ್ಕೊಳ್ಳಿ. ಹಾಗಾದ್ರೆ ಬನ್ನಿ, ಈ ಒಂದು ಕೆಟ್ಟ ಕಣ್ಣದೃಷ್ಟಿಯನ್ನ ತೆಗೆದು ಹಾಕುವಂತಹ ಈ ನಿಂಬೆ ಹಣ್ಣಿನ ಒಂದು ವಿಧಾನ ಹೇಗ್ ಮಾಡ್ಕೋಬೇಕು ಹೇಳ್ತೀನಿ. ಈ ವಿಧಾನವನ್ನ 18 ವರ್ಷಕ್ಕಿಂತ ಕೆಳಗಿನವರು ಮಾಡ್ಕೋಬಾರ್ದು, ಮಕ್ಕಳಿಗೆ ಮಾಡಬಾರ್ದು, 18 ವರ್ಷದ ಮೇಲ್ಪಟ್ಟವ್ರು ಮಾಡ್ಕೋಬೇಕು, ಆರೋಗ್ಯವಂತರಾಗಿದ್ದವರು ಸದೃಢವಾಗಿದ್ದವರು ಮಾಡ್ಕೋಬೇಕಾಗತ್ತೆ. ಹಾಗೆ ಗರ್ಭಿಣಿ ಸ್ತ್ರೀಯರು ಈ ರೆಮಿಡಿ ಮಾಡ್ಕೋಬಾರ್ದು, ಹಾಗೆ ಮುಟ್ಟಾದ ಸ್ತ್ರೀಯರು ಈ ರೆಮಿಡಿ ಮಾಡ್ಕೋಬಾರ್ದು. ಬನ್ನಿ, ಹಾಗಾದ್ರೆ ಯಾರಿಗೆ ಕೆಟ್ಟ ಕಣ ದೃಷ್ಟಿ ಇರುತ್ತೆ ಅವರಿಗೆ ತುಂಬಾ ಅಂದ್ರೆ ಇತ್ತೀಚೆಗೆ ಪಾಪ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಒಳ್ಳೆ ಆದಾಯ ತರ್ತಾ ಇರ್ತಾರೆ, ಇನ್ಕಮ್ ಇರುತ್ತೆ, ಇದ್ದಕ್ಕಿದ್ದಾಗೆ ಅವರಿಗೆ ಯಾವುದೋ ಒಂದು ಮಂಕ್ ಬಡದ್ ಬಿಡುತ್ತೆ, ಡಲ್ ಆಗ್ಬಿಡ್ತಾರೆ, ಮನೆಯಲ್ಲೇ ಕೂತ್ಕೋತಾರೆ, ಯಾವ ಮನ್ಸ ಕೆಲಸ ಮಾಡೋದಕ್ಕೂ ಮನಸ್ಸು ಬರಲ್ಲ, ಉತ್ಸಾಹ ಇರಲ್ಲ, ಶಕ್ತಿ ಚೈತನ್ಯನೇ ಇಲ್ದಂಗೆ ಆಗಿರುತ್ತೆ. ಅಂತವ್ರಿಗೆ ಈ ಒಂದು ಚೈತನ್ಯದ ನಿಂಬೆ ಹಣ್ಣಿನ ರೆಮಿಡಿ ಬಡದೆಬ್ಬಿಸಿ ಮತ್ತೆ ಒಳ್ಳೆಯ ದಾರಿಗೆ ತಂದು ನಿಲ್ಸುತ್ತೆ, ಶಕ್ತಿ ತುಂಬುತ್ತೆ, ಚೈತನ್ಯ ತುಂಬುತ್ತೆ ಈ ಒಂದು ರೆಮಿಡಿ. ಬನ್ನಿ, ಹಾಗಾದ್ರೆ ಒಂದು ನೆಗೆಟಿವ್ ಎನರ್ಜಿಗೆ ಒಳಗಾಗಿ ಡಲ್ ಆಗಿರುವಂತವರನ್ನ ಮತ್ತೆ ಜೀವನದ ಸರಿ ದಾರಿಗೆ ತಂದು ಒಳ್ಳೆಯ ಚೇತನ ದಾರಿ ದೀಪವನ್ನ ಕೊಡುವಂತಹ ರೆಮಿಡಿ ಈ ನಿಂಬೆ ಹಣ್ಣಿನ ರೆಮಿಡಿ. ಏನ್ ಮಾಡ್ಕೋಬೇಕು? ಅಮಾವಾಸ್ಯೆ 2-3 ದಿವಸ ಹಿಂದಿನ ದಿನ ಏನ್ ಮಾಡ್ಕೊಳ್ಳಿ ಅಂತಂದ್ರೆ, ಈಗ 12ನೇ ತಾರೀಕು ಅಮಾವಾಸ್ಯೆ ಇದೆ ಅಂತಂದ್ರೆ ನೀವು ಇದನ್ನ ನಾಳೆನೂ ಮಾಡ್ಕೋಬಹುದು, ನಾಡಿದ್ದು ಮಾಡ್ಕೋಬಹುದು, ಆಚೆ ನಾಡಿದ್ದು ಮಾಡ್ಕೋಬಹುದು. ಆದ್ರೆ ಅಮಾವಾಸ್ಯೆಯ 2 ಹಿಂದಿನ ದಿನಗಳಲ್ಲಿ ಮಾಡ್ಕೋಬೇಕಾಗತ್ತೆ. 2 ನಿಂಬೆ ಹಣ್ಣು ತಗೊಳ್ಳಿ. ನಿಂಬೆ ಹಣ್ಣನ್ನ ತಗೊಂಡ್ಬಿಟ್ಟು ಒಂದು ನಿಂಬೆ ಹಣ್ಣಿಗೆ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಕುಂಕುಮದಲ್ಲಿ ಸ್ವಲ್ಪ ನೀರ್ ಹಾಕಿ ಅದನ್ನ ಪೇಸ್ಟ್ ತರ ಮಾಡಿ ಈ ನಿಂಬೆ ಹಣ್ಣಿಗೆ ಪೂರ್ತಿಯಾಗಿ ಬಳದ್ಬಿಡಿ. ಒಂದು ನಿಂಬೆ ಹಣ್ಣು ಪೂರ್ತಿ ಕೆಂಪು ಕಾಣಿಸ್ಬೇಕು. ಇದನ್ನೇನ್ ಕಟ್ ಮಾಡೋದ್ ಬೇಡ, ಏನು ಮಾಡೋದ್ ಬೇಡ. ಕುಂಕುಮದ ಪೇಸ್ಟ್ ಮಾಡಿ ಪೂರ್ತಿಯಾಗಿ ನಿಂಬೆ ಹಣ್ಣಿಗೆ ಹಚ್ಬಿಡಿ ಒಂದು. ಎರಡನೆಯದ್ದು, ಎರಡನೇ ನಿಂಬೆ ಹಣ್ಣಿಗೆ ಕಾಡಿಗೆ ಅಂತ ಏನ್ ಹೇಳ್ತೀವಿ, ಕಪ್ಪು ಕಾಡಿಗೆ, ಕಣ್ಣಿಗೆ ಹಚ್ಚುವಂತ ಕಾಡಿಗೆ ಸ್ಟೇಷನರಿ ಶಾಪ್ ಅಲ್ಲಿ ಸಿಗುತ್ತೆ ನಿಮಗೆ. ಆ ಕಾಡಿಗೆಯನ್ನ ತಂದು ಪೂರ್ತಿ ಇದ್ರ ಮೇಲೆ ಬಳದು ಕಪ್ಪು ಕಲರ್ ಮಾಡ್ಬೇಕು. ಒಂದು ಪೂರ್ತಿ ಕೆಂಪಿರ್ಬೇಕು, ಒಂದು ಕಪ್ಪಿರ್ಬೇಕು. ನೋಡಿ, ನಾನು ಕಾಡಿಗೆಯನ್ನ ತೋರ್ಸೋದಕ್ಕೆ ನಿಮಗೆ ತಂದಿದ್ದೀನಿ. ಈ ತರದ ಕಪ್ಪು ಕಾಡಿಗೆ ಒಂದು ಬಾಕ್ಸ್ ನಿಮಗೆ ಸ್ಟೇಷನರಿ ಶಾಪ್ ಅಲ್ಲಿ ಸಿಗುತ್ತೆ, ಆರಾಮಾಗಿ ಸಿಗುತ್ತೆ. ಕೇಳಿ ನೋಡಿ. ಈ ನೋಡಿ, ಈ ಕಾಡಿಗೆಯನ್ನ ಈ ತರ ಇರುತ್ತೆ.
ನೋಡಿ, ನೋಡ್ತಾ ಇರ್ಬೋದು, ಈ ತರ ಇರುತ್ತೆ. ಈ ತರದ ಕಪ್ಪು ಕಾಡಿಗೆಯನ್ನ ಏನ್ ಮಾಡ್ಬೇಕು ಅಂದ್ರೆ ನಿಂಬೆ ಹಣ್ಣಿನ ಮೇಲೆ, ಒಂದು ನಿಂಬೆ ಹಣ್ಣಿನ ಮೇಲೆ ಪೂರ್ತಿ ಬಳದ್ಬಿಡಿ, ಅದು ಪೂರ್ತಿ ಕಪ್ಪಾಗತ್ತೆ. ಇನ್ನೊಂದು ನಿಂಬೆ ಹಣ್ಣಿನ ಮೇಲೆ ಕುಂಕುಮದ ಪೇಸ್ಟ್ ಬಳದ್ರೆ ಅದು ಪೂರ್ತಿ ಕೆಂಪಗಾಗತ್ತೆ. ಎರಡೂ ನಿಂಬೆ ಹಣ್ಣನ್ನ ತಗೊಂಡ್ಬಿಟ್ಟು ಕೈಯಲ್ಲಿ ಹಿಡಿದು ಯಾರಿಗೆ ನೆಗೆಟಿವ್ ಎನರ್ಜಿ ಇದೆ, ಯಾರು ಆ ಕೆಟ್ಟ ಕಣ್ಣದೃಷ್ಟಿಯಿಂದ ಪೀಡಿತರಾಗಿದ್ದಾರೆ ಅವರ ತಲೆಯ ಮೇಲೆ ನೀವು 31 ಸಾರಿ ನಿವಾಳಿಸಿ ದೃಷ್ಟಿ ತೆಗೆದುಬಿಟ್ಟು ಇದನ್ನ ಕೊಳಚೆ ನೀರು, ಹರಿಯುವಂತಹ ಕೊಳಚೆ ನೀರಾಗಿರ್ಬೋದು, ಅಥವಾ ಯಾರು ಓಡಾಡದ ಸ್ಥಳದಲ್ಲಿ ಕಸ ಏನಾದ್ರೂ ಇದ್ರೆ ಅಥವಾ ಕಸದಲ್ಲಿ ಬಿಸಾಕ್ಬೇಕಾಗತ್ತೆ ಅಥವಾ ಕೊಳಚೆ ನೀರಲ್ಲಿ ಬಿಸಾಕ್ಬೇಕಾಗತ್ತೆ. 3 ದಾರಿ 4 ದಾರಿ ಸೇರುವಲ್ಲಿ ಇಡಬಾರ್ದು, ಇದ್ರ ಪವರ್ ಅಷ್ಟಿರಲ್ಲ. ಹಾಗಾಗಿ ಕೊಳಚೆ ನೀರೇನ್ ಹರಿತಾ ಇರುತ್ತೆ ಅಲ್ಲೇ ಬಿಸಾಕ್ಬೇಕು ಅಥವಾ ಕಸದಲ್ಲಿ ಬಿಸಾಕ್ಬೇಕು. ಹೀಗೆ ಮಾಡಿದ್ರೆ ನಿಮಗೆ 24 ಅವರ್ಸ್ ಅಲ್ಲಿ ಅವರ ಮೈಯಿಂದ ನೆಗೆಟಿವ್ ಎನರ್ಜಿ ಸರ್ರ್ ಅಂತ ಇಳಿಯುತ್ತೆ, ಅವರಿಗೆ ಚೈತನ್ಯ ಬರುತ್ತೆ, ಮತ್ತೆ ಆಕ್ಟಿವ್ ಆಗ್ತಾರೆ. ಮತ್ತೆ ನಿಜ ಜೀವನದಲ್ಲಿ, ನೈಜ ಜೀವನದಲ್ಲಿ ಅವರೇನ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಆ ಕೆಲಸ ಕಾರ್ಯಗಳಿಗೆ ಅವರು ಒಕ್ಕೊಂಡು ಅವರ ಲೈಫ್ ಚೇಂಜ್ ಆಗುತ್ತೆ. ಲೈಫ್ ಚೇಂಜಿಂಗ್ ರೆಮಿಡಿ ಇದು. ಇದನ್ನ ಮಾಡಿ ನೋಡಿ. ಕೇವಲ ಅಂದ್ರೆ ಅಮಾವಾಸ್ಯೆ ಹಿಂದಿನ 2 ದಿನಗಳಲ್ಲಿ ಮಾಡಿ, 3 ತಿಂಗಳಿಗೆ ಒಮ್ಮೆ ಮಾಡ್ಕೊಂಡ್ರೆ ಸಾಕು. ವರ್ಷದಲ್ಲಿ 4 ಸಲ ಈ ರೆಮಿಡಿ ಮಾಡ್ಕೊಳ್ಳಿ. ಪದೇ ಪದೇ ಅಮಾವಾಸ್ಯೆಗೆ ಮಾಡ್ಬೇಕಂತಿಲ್ಲ. ಸೊ ಅಮಾವಾಸ್ಯೆ ನಾಲ್ಕೇ ನಾಲ್ಕು ಅಮಾವಾಸ್ಯೆ, ಮೂರ್ ಮೂರ್ ತಿಂಗಳಿಗೆ ಮೂರ್ ಮೂರ್ ತಿಂಗಳಿಗೆ ಮೂರ್ ಮೂರ್ ತಿಂಗಳಿಗೆ ಒಂದ್ಸಲ ಮಾಡ್ಕೊಳ್ಳಿ ಸಾಕು. ವರ್ಷದಲ್ಲಿ 4 ಸಲ ಮಾಡ್ಕೊಳ್ಳಿ. ಮೈಯಲ್ಲಿರುವ ಸಕಲ ದೃಷ್ಟಿ ದೋಷಗಳು, ನೆಗೆಟಿವ್ ಎನರ್ಜಿ ಎಂಥದ್ದೇ ಇರಲಿ ಧ್ವಂಸ ಮಾಡಿ ಹಾಕುತ್ತೆ ಈ ಎನರ್ಜಿ. ನಿಮಗೆ ಪಾಸಿಟಿವ್ ಎನರ್ಜಿ ತುಂಬುತ್ತೆ, ನಿಮಗೆ ಮತ್ತೆ ಹುರುಪು ಚೈತನ್ಯ ತುಂಬುತ್ತೆ, ಜೀವನದಲ್ಲಿ ಹೊಸ ಉತ್ಸಾಹ ಬರುತ್ತೆ, ಹೊಸ ಬೆಳಕು ಬರುತ್ತೆ. ಈ ಒಂದು ರೆಮಿಡಿ, ನಿಂಬೆಹಣ್ಣಿನ ರೆಮಿಡಿ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಇದನ್ನ ನೀವು ಅಂಗಡಿಗೂ ಕೂಡ ಮಾಡ್ಕೋಬಹುದು. ಅಂಗಡಿಕಾರರಿಗೆ ವ್ಯಾಪಾರ ಆಗ್ತಾ ಇಲ್ಲ, ಒಳ್ಳೆ ವ್ಯಾಪಾರ ಆಗ್ತಾ ಇತ್ತು, ಆದ್ರೆ ಇದ್ದಕ್ಕಿದ್ದಂಗೆ ಕಸ್ಟಮರೇ ಬರ್ತಾ ಇಲ್ಲ, ವ್ಯಾಪಾರನೇ ಆಗ್ತಾ ಇಲ್ಲ ಅಂದ್ರೂ ಕೂಡ ನೀವು ಇದನ್ನ ಸೇಮ್ ನಾನು ಆಗ್ಲೇ ಹೇಳಿದ ಕಾಡಿಗೆ, ಒಂದಕ್ಕೆ ಕಪ್ಪು ಕಾಡಿಗೆ ಹಚ್ಚಿ ಒಂದಕ್ಕೆ ಕುಂಕುಮ ಹಚ್ಬಿಟ್ಟು ಅಂಗಡಿಗೆ 31 ಸಲ ದೃಷ್ಟಿ ತೆಗೆದು ನೀವು ಕಸದಲ್ಲೋ ಕೊಳಚೆ ನೀರಲ್ಲೋ ಬಿಸಾಕಿದ್ರೆ ಇಮಿಡಿಯೇಟ್ಲಿ 24 ಅವರ್ಸ್ ಅಲ್ಲಿ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತೆ ಗ್ರಾಹಕರು ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮನೆಗೆ ಏನಾದ್ರೂ ದೃಷ್ಟಿ ದೋಷ ಆಗಿದ್ರೆ ಇದೇ ತರ ಮಾಡಿ 31 ಸಲ ನೀವು ಅಳಿಸಿ ಮನೆಗೆ ಇದನ್ನ ಕೊಳಚೆ ನೀರಲ್ಲೋ ಕಸದಲ್ಲೋ ಬಿಸಾಕ್ಬೋದು. ನಿಮ್ಗೆ ಅದ್ಭುತವಾದಂತ ರಿಸಲ್ಟ್ ಬರುತ್ತೆ. ಇದನ್ನ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡಿದ್ರೆ ಈ ವಿಡಿಯೋ ಕೆಳಗಡೆ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ ಶ್ರೀಕೃಷ್ಣನ ಆಶೀರ್ವಾದ ಕೃಪೆಗೆ ಪಾತ್ರರಾಗೋದಕ್ಕೆ ಮರಿಬೇಡಿ. ಅದೇ ರೀತಿ ಪ್ರತಿದಿನ ಸಂಜೆ 7:30ಕ್ಕೆ ಹೊಸ ಹೊಸ ರೆಮಿಡಿಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತಿರ್ತೀನಿ. ಜೀವನವನ್ನ ಬದಲಿಸುವಂತ ರೆಮಿಡಿಗಳದಾಗಿರುತ್ತೆ. ಅದೇ ರೀತಿ jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಹೊಸ ಅಡಿಗೆ ಕಾರ್ಯಕ್ರಮದ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. JEET media ಒಳಗಡೆ ಬಂದ್ರೆ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿ ಸಿಗುತ್ತೆ, ಅದನ್ನು ನೋಡಿ, ಅಲ್ಲಿರುವಂತ ಅಡಿಗೆಗಳನ್ನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಆರೋಗ್ಯ ವೃದ್ಧಿಸ್ಕೊಳ್ಳಿ, ನಿಮ್ಮ ಕೈಯಾರೆ ಶೇರ್ ಮಾಡಿ, ಆ ಸ್ಮಿತಾಸ್ ಕಿಚನ್ ತಂಡವನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ಈಗ ಬರುವಂತ ಡಿಸೆಂಬರ್ 12ಕ್ಕೆ ಛಟ್ಟಿ ಅಮಾವಾಸ್ಯೆ ಇದೆ. ಅಮಾವಾಸ್ಯೆಗೆ ಅದ್ಭುತವಾದಂತ ರೆಮಿಡಿಗಳನ್ನ ತರ್ತೀನಿ, ನಿಮ್ಮ ಜೀವನಕ್ಕೆ ಬೆಳಕನ್ನ ತಂದು ಕೊಡುತ್ತೆ ಆ ರೆಮಿಡಿಗಳು. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ, ನಮಸ್ಕಾರ.